For a rotten, stinking extinction salmon. Extinction salmon.
ಆಸ್ಟ್ರೇಲಿಯಾದ ಸಂಸತ್ನಲ್ಲಿ ಸಂಸದೆಯೊಬ್ಬರು ಚರ್ಚೆಯ ನಡುವೆ ಸತ್ತ ಮೀನನ್ನು ಹಿಡಿದು ಮೇಲೆತ್ತಿ ತೋರಿಸ್ತಾ ಇಡೀ ಸದನವನ್ನ ಕೆಲವು ಕ್ಷಣ ಅವಕ್ಕಾಗುವಂತೆ ಮಾಡಿದ್ರು. ಸುಮಾರು 2 ಮಾರು ಉದ್ದ ಇದ್ದ ಮೀನನ್ನ ಹಿಡಿದು ತೋರಿಸ್ತಾ ಆಸ್ಟ್ರೇಲಿಯಾ ಸರ್ಕಾರದ ವಿರುದ್ಧ ಟೀಕಾ ಪ್ರಹಾರ ನಡೆಸಿದ್ರು. ಮೀನ್ ನೋಡ್ತಿದ್ದಂತೆ ಕೆಲವು ಸಂಸದರು ಮೂಗು ಮುಚ್ಕೊಂಡ್ರೆ ಇನ್ನೂ ಕೆಲವರು ನಕ್ಕು ನಕ್ಕು ಸುಸ್ತಾದ್ರು. ಇನ್ನೊಂದಷ್ಟು ಸಂಸದರು ಅಸಹ್ಯ ಪಟ್ಕೊಂಡ್ರು. ಸಾಮಾನ್ಯವಾಗಿ ಯಾವುದೇ ದೇಶದ ಸಂಸತ್ನಲ್ಲೂ ಇಂಥ ವಸ್ತುಗಳನ್ನು ಸಂಸತ್ ಸದನದೊಳಗೆ ತರೋಕೆ ಅವಕಾಶ ಇರೋದಿಲ್ಲ. ಸದನದಲ್ಲಿ ಪ್ರಶ್ನೆ ಮಾಡಬೇಕು, ಚರ್ಚೆ ಮಾಡಬೇಕು, ಕಡತಗಳನ್ನ ಬೇಕಾದ್ರೆ ಪ್ರದರ್ಶನ ಮಾಡಬಹುದು. ಆದರೆ ಸತ್ತ ಮೀನನ್ನ ತಂದು ಸಾಮನ್ ಮೀನುಗಳಿಗೆ ಸಂಬಂಧಿಸಿದ ಚರ್ಚೆಯನ್ನ ದೊಡ್ಡ ಮಟ್ಟದ ಸುದ್ದಿಯಾಗುವಂತೆ ಮಾಡಲಾಗಿದೆ. ಬುಧವಾರ ಆಸ್ಟ್ರೇಲಿಯಾ ಸೆನೆಟ್ನ ಪ್ರಶ್ನಾವಧಿಯ ವೇಳೆ ಈ ಘಟನೆ ನಡೆದಿದೆ. ಮೀನು ಹಿಡಿದು ನಿಂತ ಈ ಸಂಸದೆಯು ಗ್ರೀನ್ ಎನ್ವಿರಾನ್ಮೆಂಟ್ ಪಕ್ಷದ ವಕ್ತಾರೆ ಸಾರಾ ಹ್ಯಾನ್ಸನ್ ಯಂಗ್. ಪರಿಸರಕ್ಕೆ ಸಂಬಂಧಿಸಿದಂತೆ ಆಸ್ಟ್ರೇಲಿಯಾ ಸರ್ಕಾರ ರೂಪಿಸ್ತಿರೋ ಕಾನೂನುಗಳ ಬಗ್ಗೆ ತೀವ್ರ ಕಳವಳ ವ್ಯಕ್ತವಾಗಿದ್ದು, ಆ ಕಾನೂನುಗಳಿಂದಾಗಿ ಅಳಿವಿನಂಚಿನಲ್ಲಿರೋ ಸ್ಥಳೀಯವಾದ ಜೀವಿಗಳು ಕೊನೆಯಾಗಲಿವೆ ಅಂತ ಆರೋಪ ಮಾಡಲಾಗ್ತಿದೆ.
Madam President, my question is to the Minister representing the Environment Minister, Senator McAllister. This is the last day of the Parliament for this Senate, and the Prime Minister has stitched up a deal with Mr Dutton to gut our environment laws, all in the name of a toxic, polluting salmon industry. Labor came into government promising to strengthen our environment laws. Isn't it true that once these laws pass this place tonight, environment laws in this country will be weaker than they are or they were when you took government?
ಕೈಯಲ್ಲೇ ಮೀನನ್ನ ಹಿಡಿದು ಸಾರಾ ಹ್ಯಾನ್ಸನ್ ಅವರು ಪರಿಸರ ಸಚಿವಾಲಯದ ಪ್ರತಿನಿಧಿಗಳಿಗೆ ಪ್ರಶ್ನೆ ಹಾಕಿದ್ರು. ಸ್ಯಾಮನ್ ಫಾರ್ಮ್ ಅಂದ್ರೆ ಇಂಥ ದೊಡ್ಡ ಗಾತ್ರದ ಮೀನುಗಳ ಸಾಕಣೆ ನಡೆಸೋ ಜಾಗವನ್ನ ಕಾನೂನು ಸವಾಲುಗಳಿಂದ ಕಾಪಾಡೋಕೆ ಪ್ರಯತ್ನ ಮಾಡ್ತಿರೋದಾಗಿ ಆರೋಪ ಮಾಡಲಾಗಿದೆ. ಪರಿಸರದ ಕಾಳಜಿಯನ್ನ ಕೊಳೆತ ದುರ್ನಾತ ಬೀರೋ ಗತಿಸಿ ಹೋದ ಸ್ಯಾಮನ್ಗಳಿಗೆ ಮಾರ್ಕೊಂಡ್ರ ಅಂತ ಪ್ರಶ್ನೆ ಮಾಡಿದ್ದಾರೆ. ಆಸ್ಟ್ರೇಲಿಯಾದ ದ್ವೀಪ ರಾಜ್ಯ ತಸ್ಮಾನಿಯಾದ ಪಶ್ಚಿಮ ಕರಾವಳಿಯ ಮಕ್ವರಿ ಬಂದರ್ನಲ್ಲಿ ಸ್ಯಾಮನ್ ಮೀನುಗಳ ಸಾಕಣೆಯ ಭವಿಷ್ಯದ ಸ್ಥಿತಿಯ ಬಗ್ಗೆ ಪ್ರಶ್ನೆಗಳು ಎದ್ದಿವೆ. ಅತ್ಯಂತ ಅಪಾಯದ ಹಂತಕ್ಕೆ ತಲುಪಿರೋ ಮೌಸಿಯನ್ ಸ್ಕೇಟ್ ಜಲಚರಗಳ ಮೇಲೆ ಸ್ಯಾಮನ್ ಮೀನುಗಳ ಫಾರ್ಮ್ನಿಂದಾಗಿ ತೀವ್ರ ಪರಿಣಾಮ ಬೀರುತ್ತೆ ಅನ್ನೋದು ಪರಿಸರವಾದಿ ಸಂಘಟನೆಗಳ ವಾದ. ಪರಿಸರ ಸಚಿವಾಲಯವು ಸ್ಯಾಮನ್ ಫಾರ್ಮ್ಗೆ ಅವಕಾಶ ಕೊಡಬಾರದು ಅನ್ನೋ ಒತ್ತಾಯ ಕೇಳಿಬಂದಿದೆ. ಅದಕ್ಕಾಗಿ ಈ ಮೀನಿನ ಪ್ರದರ್ಶನ ನಡೆದಿದೆ. ಇದನ್ನೆಲ್ಲ ನೋಡಿದ ಸಂಸತ್ತಿನ ಸ್ಪೀಕರ್ ಸ್ಯೂ ಲೈನ್ಸ್ ಅವರು ತಕ್ಷಣವೇ ಮೀನನ್ನ ಸದನದಿಂದ ಹೊರಕ್ಕೆ ಕಳಿಸಿ ಅಂತ ಆದೇಶ ಮಾಡಿದ್ರು. ಆರ್ಡರ್ ಆರ್ಡರ್ ಅಂತ ಸಂಸತ್ತನ್ನ ಸೈಲೆಂಟ್ ಆಗಿರುವಂತೆ ಸೂಚನೆ ಕೊಟ್ಟರು.
For a rotten, stinking extinction salmon.
Extinction salmon.
Senator Hanson-Young, remove the prop from the chamber. Senator Hanson-Young, you're not in a debate with me. It's a prop. It's a prop. Remove it from the chamber. Senator Hanson-Young, order. Order. Senator Hanson-Young, order across the chamber. Order. Order. It is my role to attempt to keep order in this place. Senator Hanson-Young, it is a prop. Remove it immediately.
ಅಂದಹಾಗೆ ಸಂಸದೆ ಹ್ಯಾನ್ಸನ್ ಯಂಗ್ ಅವರು ಸದನದೊಳಗೆ ಬರೋವಾಗ ಯಾರಿಗೂ ಕಾಣದಂತೆ ದಿನಪತ್ರಿಕೆಗಳ ಒಳಗೆ ಮೀನನ್ನ ಇಟ್ಕೊಂಡು ತಂದಿದ್ರು. ಕ್ಯಾನ್ಬೆರಾದ ಕೋಸ್ಟ್ಕೋ ಹೋಲ್ಸೇಲ್ ಮಳಿಗೆಯಲ್ಲಿ ತಸ್ಮೇನಿಯಾದ ಫಾರ್ಮ್ನಲ್ಲಿ ಬೆಳೆಸಿದ ಸ್ಯಾಮನ್ ಮೀನನ್ನ ತಂದಿದ್ರು. ಮೀನನ್ನ ಪ್ರದರ್ಶಿಸೋಕ್ಕೂ ಮುಂಚೆ ಅವರು ಸರ್ಕಾರಕ್ಕೆ ಮತ್ತೊಂದು ಪ್ರಶ್ನೆ ಹಾಕಿದ್ರು. ಮುಂದೆ ಪರಿಸರದ ಕಾನೂನುಗಳಿಗೆ ತಿದ್ದುಪಡಿ ತಂದು ಯಾವ ಇಂಡಸ್ಟ್ರಿಗೆ ಅನುಕೂಲ ಮಾಡಿಕೊಡ್ತೀರಾ ಅಂತ ಕೇಳಿದ್ರು.
Order.
Extinction salmon!
Senator Hanson-Young.
Extinction salmon!
Australia ಪ್ರಧಾನಿ ಆಂಟೋನಿ ಅಲ್ಬನೀಸ್ ಸ್ಯಾಮನ್ ಮೀನುಗಳ ಸಾಕಣೆಯಲ್ಲಿ ಉದ್ಯೋಗಗಳನ್ನು ಉಳಿಸೋದಾಗಿ ಮಾತು ಕೊಟ್ಟಿದ್ದಾರೆ. ಮುಂಬರೋ ಚುನಾವಣೆಯಲ್ಲಿ ತಸ್ಮೇನಿಯಾದ ಸ್ಥಾನಗಳನ್ನು ಗೆಲ್ಲುವ ತಂತ್ರವು ಈ ಘೋಷಣೆ ಹಿಂದೆ ಇದೆ. ಸ್ಯಾಮನ್ ಮೀನುಗಳ ಫಾರ್ಮ್ಗಳನ್ನು ಬಹುತೇಕ ಕರಾವಳಿಯ ಬಂದರುಗಳಲ್ಲೇ ನಡೆಸಲಾಗ್ತಿದೆ. ಮಕ್ವರಿ ಬಂದರಿನಲ್ಲೂ ಅದನ್ನ ಮಾಡಲಾಗ್ತಿದೆ. ಆದರೆ ಅದೊಂದೇ ಜಾಗದಲ್ಲಿ ಅಳಿವಿನಂಚಿನಲ್ಲಿರೋ ಮೌಸಿಯನ್ ಸ್ಕೇಟ್ಗಳು ಬದುಕಿರೋದು. ಆ ಜಲಚರ ಜೀವಿಗಳು ಸುಮಾರು 60 ಮಿಲಿಯನ್ ವರ್ಷಗಳಿಂದ ಬದುಕಿ ಉಳಿದಿವೆ. ಆದರೆ ಅಲ್ಲಿ ಮೀನು ಸಾಕಣೆ ಹೆಚ್ಚಾದರೆ ಆ ಜೀವಿಗಳು ಉಳಿಯೋದೇ ಕಷ್ಟ ಅನ್ನೋದು ವಾದ. ಇದರ ಬಗ್ಗೆ ಆಸ್ಟ್ರೇಲಿಯಾ ಸರ್ಕಾರ ಎಂಥ ಕ್ರಮ ಕೈಗೊಳ್ಳುತ್ತೋ ಕಾದ್ನೋಡ್ಬೇಕಿದೆ.